ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿಯವರಿಗೆ ಮುಂದಿನ ನಲವತ್ತೈದು ದಿನದ ಒಳಗೆ ನೂರಕ್ಕೆ ನೂರರಷ್ಟು ಇವರ ಜೀವನದಲ್ಲಿ ಇದೇ ನಡೆಯುತ್ತದೆ. ದೊಡ್ಡ ಘಟನೆಗಳ ಸುರಿಮಳೆ ಸುರಿಯುವ ಸಾಧ್ಯತೆ ಇದ್ದು, ಆ ದೊಡ್ಡ ಘಟನೆಗಳಲ್ಲಿ ಭಯಂಕರ ಘಟನೆಗಳು ಕೂಡ ನಡೆಯುವ ಸಾಧ್ಯತೆ ಇದೆ. ಈ ಒಂದು ನಲವತ್ತೈದು ದಿನವನ್ನು ನೀವು ವಿಜಯದಿಂದ ಸಾಧಿಸಿದರೆ ಇನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಅದೃಷ್ಟದಾಯಕವಾದ ವರ್ಷವಾಗುತ್ತೆ. ಭಗವಂತ ಕೈ ಹಿಡಿಯುತ್ತಾನೆ, ಎಲ್ಲ ರೀತಿಯ ತೊಂದರೆಯಿಂದ ದೂರವಾಗ್ತೀರಾ, ಸಂಪೂರ್ಣವಾಗಿ ಅದೃಷ್ಟವನ್ನು ಬರಮಾಡ್ಕೊಳ್ತೀರಾ. ಸಿಂಹ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನಿಮ್ಮ ಮುಂದೆ ಎಲ್ಲ ರೀತಿಯ ಒಂದು ವಿಶೇಷವಾದ ದೈವಿಕ ಮಾಹಿತಿಗಳು ನಿಮ್ಮ ಕಣ್ಣ ಎದುರಿಗೆ ಕಾಣಿಸ್ತಾ ಹೋಗುತ್ತೆ. ಎಲ್ಲ ಕಷ್ಟಗಳಿಂದ ಹೊರಬರುವ ಮಾರ್ಗ ಸೂಚಿಸ್ತಾ ಹೋಗುತ್ತೆ. ನೀವು ನಂಬಿದಂತಹ ದೈವದಿಂದ ನಿಮಗೆ ಸಿಕ್ಕಿರುವಂತಹ ಒಂದು ಅನುಗ್ರಹ, ಒಂದು ವಿಶೇಷವಾದ ಪಾಠವನ್ನು ನೀವು ಕಲಿಯೋದ್ರ ಮೂಲಕ ನಿಮ್ಮ ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ವಿಶೇಷವಾಗಿ ಬದಲಾವಣೆ, ಲಾಭವನ್ನು ಪಡೆದುಕೊಳ್ಳಬಹುದು. ಹಾಗಾದರೆ ಸಿಂಹ ರಾಶಿಯವರಿಗೆ ಯಾವೆಲ್ಲ ರೀತಿಯ ಲಾಭ, ಅದೃಷ್ಟ ಹಾಗೂ ಭಯಂಕರವಾದ ಅಪಘಾತ ಕಾದಿದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ಜೈ ಹನುಮಾನ್ ಎಂದು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಿಂಹ ರಾಶಿಯವರ ಜೀವನದಲ್ಲಿ ಈ ವಿಡಿಯೋ ಆಕಸ್ಮಿಕವಾಗಿ ನಿಮ್ಮ ಮುಂದೆ ಬಂದಿಲ್ಲ. ನಿಮ್ಮ ಜೀವನದ ಅತ್ಯಂತ ನಿರ್ಣಾಯಕ ಘಟ್ಟದಲ್ಲಿ ನಿಂತಿರುವಂತಹ ನಿಮಗೆ ನಿಮ್ಮ ಇಷ್ಟ ದೇವರು ಅಥವಾ ನಿಮ್ಮ ಕುಲ ದೇವರು ಒಂದು ಪ್ರಮುಖವಾದ ಸಂದೇಶವನ್ನು ನೀಡಲು ಬಯಸುತ್ತಿದ್ದಾರೆ. ಇನ್ನೇನು ಕೆಲವು ನಲವತ್ತೈದು ದಿನಗಳ ನಂತರ ಹೊಸ ವರ್ಷ ಪ್ರಾರಂಭವಾಗುತ್ತದೆ. ಅದರ ಮೊದಲೇ ನಿಮ್ಮ ಜೀವನದಲ್ಲಿ ಏನೇನು ಆಗುತ್ತದೆ, ಯಾವ ರೀತಿ ಕಷ್ಟವನ್ನು ಅನುಭವಿಸಬೇಕಾಗಿ ಬರುತ್ತೆ, ಅದರಿಂದ ಹೊರಬರುವಂತಹ ಮಾರ್ಗಗಳು ಯಾವ ರೀತಿ ಇರುತ್ತೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹೌದು, ಈ ರಾಶಿ ಚಕ್ರದವರು ನೀವು ಅನುಭವಿಸಿದ ನೋವು, ಅವಮಾನ, ಕಷ್ಟಗಳಿಗೆ ಪ್ರತಿಫಲವಾಗಿ ಸಿಗುವ ಸಮಯ ಬಂದಿದೆ. ನಿಮ್ಮ ಜೀವನದ ದಿಕ್ಕು ಯಶಸ್ಸಿನ ಒಂದು ಉತ್ತುಂಗಕ್ಕೆ ತಲುಪುವ ಸಮಯ ಅಥವಾ ಪಾತಾಳಕ್ಕೆ ಕುಸಿಯುತ್ತದೆ ಎಂಬ ನಿರ್ಧರಿಸುವಂತಹ ಸಮಯ ಈ ಒಂದು ಸಂದರ್ಭದಲ್ಲಿ ಗೋಚರಿಸ್ತಾ ಹೋಗುತ್ತೆ. ಇನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ನಲವತ್ತೈದು ದಿನದಲ್ಲಿ ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡುವಂತಹ ಒಂದು ಅದೃಷ್ಟ ನಿಮ್ಮ ಕೈಯಲ್ಲಿರುತ್ತೆ. ಈ ಸಮಯದಲ್ಲಿ ನಿಮಗೆ ಎದುರಾಗಲಿರುವಂತಹ ದೊಡ್ಡ ಕಠಿಣ ಸವಾಲು ಯಾವುದು, ಅದರಿಂದ ನೀವು ಪಾರಾಗುವುದು ಹೇಗೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ರಾಶಿ ಚಕ್ರದವರು ಬಹಳಷ್ಟು ಶಕ್ತಿವಂತರು, ಬುದ್ಧಿವಂತರು, ಅದೇ ರೀತಿ ಸಿಂಹದ ಹಾಗೆ ಉಗ್ರವಾದ ಕೋಪವನ್ನು ಹೊಂದಿರುವಂಥವರು. ಇವರ ಕೋಪ ಎಲ್ಲ ರೀತಿಯ ಸಮಸ್ಯೆಯನ್ನ ಹುಟ್ಟುಹಾಕುತ್ತದೆ. ಅದೇ ರೀತಿ ತಾಳ್ಮೆಯಿಂದ ಇವರು ಕೆಲವು ವರ್ಷಗಳಿಂದ ಕಾದಿರುವಂತಹ ಒಂದು ಫಲವನ್ನ ಈ ಸಂದರ್ಭದಲ್ಲಿ ಪಡೆದುಕೊಳ್ಳಬಹುದು. ಎರಡು ಮೂರು ವರ್ಷಗಳಿಂದ ನೀವು ಅನುಭವಿಸಿದಂತಹ ಯಾತನೆ ಅಷ್ಟಿಷ್ಟಲ್ಲ. ಹೌದು, ಕೈಗೆ ಬಂದ ತುತ್ತು ಬಾಯಿಗೆ ಬರದ ಪರಿಸ್ಥಿತಿ, ಎಷ್ಟೊಂದು ಆರ್ಥಿಕವಾಗಿ ಮುಗ್ಗಟ್ಟನ್ನ ಎದುರಿಸಿದ್ದೀರಾ, ಎಲ್ಲ ಕಷ್ಟವನ್ನ ಎದುರಿಸಿದ್ದೀರಾ, ಎಷ್ಟೋ ರಾತ್ರಿ ನಿದ್ದೆಗಳಿಲ್ಲದೆ ಒಂದು ಕಷ್ಟವನ್ನ ಅನುಭವಿಸಿದ್ದೀರಾ. ಈಗ ಎಲ್ಲದಕ್ಕೂ ಕೂಡ ಉತ್ತರ ಕೊಡುವಂತಹ ಸಮಯ ಬಂದಿದೆ. ನಿಮ್ಮ ಕಷ್ಟಗಳು ನಿಮ್ಮಿಂದ ದೂರವಾಗುತ್ತೆ, ನೆಮ್ಮದಿಯನ್ನ ಪಡೆದುಕೊಳ್ಳುವಂತಹ ಮಾರ್ಗ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಕಷ್ಟಗಳಿಂದ ಮುಕ್ತಿ, ಸಂಪೂರ್ಣವಾಗಿ ದೇವರ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಸಮಯವಾಗಿದೆ.
ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಯನ್ನು ನೀವು ಗಮನವಿಟ್ಟು ತಿಳಿದುಕೊಳ್ಬೇಕು. ಇಲ್ಲವಾದರೆ ಸಾಕಷ್ಟು ಕಷ್ಟವನ್ನು ಅನುಭವಿಸಬೇಕಾಗಿ ಬರುತ್ತದೆ. ನೀವು ಹಿಂದೆ ಮಾಡಿದಂತಹ ತಪ್ಪನ್ನು ಪುನರಾವರ್ತಿಸಬೇಡಿ. ಒಂದು ಸಣ್ಣ ಮಾತಿಗೆ ಸಣ್ಣವಾದ ಒಂದು ತೊಂದರೆಗೆ ಒಳಗಾಗುವ ಸಾಧ್ಯತೆ ಇದೆ. ಏಕೆಂದರೆ ಮನೆಯಲ್ಲಿ ನೀವು ಮಾಡುವಂತಹ ಸಣ್ಣ ಪುಟ್ಟ ತಪ್ಪು ಕೂಡ ಪ್ರತಿಯೊಬ್ಬರ ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಒಂದು ತಿರುವನ್ನು ತಂದುಕೊಡುತ್ತದೆ. ಮನೆಯಲ್ಲಿ ಮನಸ್ತಾಪಗಳು, ಜಗಳಗಳು ಸೃಷ್ಟಿಯಾಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಜೀವನದಲ್ಲಿ ತಮ್ಮದೇ ಆದಂತಹ ಮಟ್ಟದ ತೊಂದರೆಗಳಿರುತ್ತೆ. ಹಾಗಾಗಿ ಆ ಕಷ್ಟಗಳು ಬಂದಾಗ ನಾವು ಅವುಗಳನ್ನು ಯಾರೊಂದಿಗೆ ಹಂಚಿಕೊಳ್ಳುತ್ತೇವೆ ಎಂಬುದು ಬಹಳ ಮುಖ್ಯ. ನಮ್ಮ ಸುತ್ತಲಿನ ಸ್ನೇಹಿತರು ಮತ್ತು ಸಂಬಂಧಿಕರು ತುಂಬ ಒಳ್ಳೆಯವರಾಗಿ ಕಂಡು ಬಂದರೂ ಕೂಡ ಪ್ರತಿಯೊಂದು ರಹಸ್ಯವನ್ನು ಯಾರೊಂದಿಗಾದರೂ ಹಂಚಿಕೊಳ್ಳುವುದು ದೊಡ್ಡ ತಪ್ಪಾಗಿರುತ್ತೆ. ಇದೇ ಇವರ ಜೀವನದಲ್ಲಿ ಮಾಡುವಂತಹ ಒಂದು ಅನಗತ್ಯವಾದ ತಪ್ಪುಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ಇಂದು ನಿಮಗೆ ಒಳ್ಳೆಯವರಾಗಿರುವ ವ್ಯಕ್ತಿಗಳು ನಾಳೆ ಕೆಟ್ಟವರಾಗಬಹುದು, ಶತ್ರುಗಳಾಗಬಹುದು, ಯಾವುದೇ ಗ್ಯಾರಂಟಿ ಇಲ್ಲ. ಇಂಥ ಜನರ ಮನಸ್ಸು ಕ್ಷಣದಲ್ಲೇ ಬದಲಾಗ್ತಾ ಇರುತ್ತೆ. ಸಣ್ಣ ತಪ್ಪು ತಿಳುವಳಿಕೆ ಅಥವಾ ಮೂರನೇ ವ್ಯಕ್ತಿಯ ಜಗಳವು ಸಂಬಂಧವನ್ನು ಹಾನಿಗೊಳಿಸಬಹುದು. ನಂತರ ನೀವು ಹಂಚಿಕೊಂಡಿರುವಂತಹ ದೌರ್ಬಲ್ಯಗಳು ನಿಮ್ಮ ವಿರುದ್ಧ ಆಯುಧಗಳಾಗುತ್ತವೆ. ಆದ್ದರಿಂದ ನಿಮ್ಮ ವೈಯಕ್ತಿಕ ವಿಷಯವನ್ನ, ಕುಟುಂಬ ರಹಸ್ಯಗಳನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಬೇಡಿ. ಈ ನಲವತ್ತೈದು ದಿನಗಳು ಬಹಳಷ್ಟು ಜೋಪಾನವಾಗಿರಬೇಕಾಗುತ್ತೆ. ನಿಮ್ಮ ಆಲೋಚನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಬಯಸಿದರೆ ಅವುಗಳನ್ನು ನಿಮ್ಮ ಹೆಂಡತಿ ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳೊಂದಿಗೆ ಹಂಚಿಕೊಳ್ಳಿ. ನಿಮಗೆ ಯಾರೂ ಸಿಕ್ಕಿಲ್ಲ ಅಂತ ಅಂದರೂ ಪರವಾಗಿಲ್ಲ, ಒಂದು ಪುಸ್ತಕದಲ್ಲಿ ನಿಮ್ಮ ಅನಿಸಿಕೆಗಳನ್ನು ಬರೆದು ಅದನ್ನು ಯಾರ ಕೈಗೂ ಸಿಗದಂತೆ ಜೋಪಾನವಾಗಿ ಎತ್ತಿಡಿ. ಇದರಿಂದ ನಿಮ್ಮ ಮನಸ್ಸಿಗೂ ಸಮಾಧಾನವಾಗುತ್ತೆ, ಯಾರಿಂದ ತೊಂದರೆ ಕೂಡ ನಿಮಗೆ ಬರೋದಿಲ್ಲ. ಇನ್ನು ನೀವು ಬಹಳಷ್ಟು ಒಳ್ಳೆಯದನ್ನು ಬಯಸುವಂತಹ ವ್ಯಕ್ತಿಗಳಾಗಿರ್ತೀರಾ. ನೀವು ದೊಡ್ಡ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿರ್ತೀರಾ. ಜೀವನದಲ್ಲಿ ಒಂದು ಕನಸನ್ನು ಕಂಡಿರುವಂತಹ ವ್ಯಕ್ತಿಗಳಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಪ್ರೀತಿ, ಅಭಿನಂದನೆಗಳು ಅಗತ್ಯವಾಗಿರುತ್ತೆ. ನಿಮ್ಮ ಜೀವನ ಯಾವಾಗಲೂ ಕೂಡ ಕ್ಷಣಿಕವಾದ ಸುಖಕ್ಕೆ ಮನಸ್ಸನ್ನು ಯಾವಾಗಲೂ ಕೂಡ ತಪ್ಪು ದಾರಿಗೆ ಕಳಿಸ್ಬೇಡಿ. ಏಕೆಂದರೆ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ದೊಡ್ಡ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವಂತಹ ಸಮಯ ಈ ನಲವತ್ತೈದು ದಿನದಲ್ಲಿ ನಿಮಗೆ ಸಿಗ್ತಾ ಇದೆ. ನಿಮ್ಮನ್ನು ನೀವು ನಂಬಿ ನಿಮ್ಮ ಕೆಲಸವನ್ನು ಮುಗಿಸಿ. ಸಿಂಹ ರಾಶಿಯವರ ಜೀವನದಲ್ಲಿ ಎಂಥದ್ದು ಕಹಿ ಘಟನೆಗಳು, ಅನುಭವಗಳು ಸಿಕ್ಕಿಬಿಟ್ಟಿದೆ. ಬಹಳಷ್ಟು ಕೆಟ್ಟ ಮಾನಸಿಕವಾದ ಯಾತನೆ, ನೋವು, ಅವಮಾನವನ್ನು ಎದುರಿಸಿದ್ದೀರಾ. ಜೀವನದಲ್ಲಿ ದೊಡ್ಡ ಮಟ್ಟವನ್ನು ತಲುಪುವ ನಿಮ್ಮ ಕನಸು ನನಸಾಗಲೇ ನೀವು ಸಾಕಷ್ಟು ರೀತಿಯ ಪರಿಶ್ರಮವನ್ನು, ಬಹಳಷ್ಟು ಮನಸ್ಸಿಗೆ ಗಾಯವನ್ನು ಅನುಭವಿಸಿದ್ದೀರಾ. ಈಗ ಅದರಿಂದ ಎಲ್ಲದರಿಂದ ಹೊರಗೆ ಬರುವಂತಹ ಸಮಯ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡೇ ಇರುವಂತಹ ಕೆಲಸಗಳು ಕೂಡ ಸರಾಗವಾಗಿ ಸಾಗುವ ಸಮಯ ಬಂದಿದೆ. ನೀವು ಎಲ್ಲ ರೀತಿಯ ಕಷ್ಟಗಳು, ನಷ್ಟಗಳು ಕಡಿಮೆಯಾಗುತ್ತೆ. ಅದೇ ರೀತಿ ಒಂದು ದೈವಿಕವಾದ ಮಾರ್ಗದರ್ಶನ ನಿಮ್ಮ ಕಣ್ಣ ಮುಂದೆ ಬರುವ ಸಮಯವಾಗಿರೋದ್ರಿಂದ ನಿಮ್ಮ ಮನೆಯಲ್ಲಿ ಕುಟುಂಬಸ್ಥರು ಅಥವಾ ನಿಮ್ಮ ಹಿರಿಯರು ಯಾವುದೇ ಒಂದು ಮಾತನ್ನು ಹೇಳಿದ್ರು ಕೂಡ ನೀವು ಅದನ್ನು ಸಲಹೆಗಳನ್ನು ಬಹಳ ಪ್ರಾಯೋಗಿಕ ಮತ್ತು ಪ್ರಯೋಜನಕಾರಿ ಎಂದು ಸಾಬೀತುಪಡಿಸಬೇಕಾಗುತ್ತೆ. ಜನರು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಭರವಸೆಯೊಂದಿಗೆ ನಿಮ್ಮನ್ನು ಸಂಪರ್ಕಿಸ್ತಾರೆ. ಅದೇ ರೀತಿ ದ್ರೋಹವನ್ನು ಕೂಡ ನಿಮಗೆ ಮಾಡಬಹುದು. ಯಾವುದೇ ಸ್ನೇಹಿತರನ್ನ ನಂಬೇಡಿ, ಮನೆಯ ಕುಟುಂಬಸ್ಥರನ್ನ ನೀವು ನಂಬೋದು ಉತ್ತಮ. ನಿಮ್ಮ ಹೆಂಡತಿ, ಗಂಡ, ಮಕ್ಕಳು ಈ ರೀತಿಯಾದ ಒಂದು ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ನಿಮ್ಮ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗಿ. ಇದೇ ರೀತಿ ಈ ರಾಶಿಯವರ ಜೀವನದಲ್ಲಿ ಎಲ್ಲ ಕಷ್ಟಗಳಿಂದ ಹೊರಬರಬೇಕು, ಇನ್ನು ನಲವತ್ತೈದು ದಿನದಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಕೂಡ ನನ್ನ ಜೀವನದಲ್ಲಿ ಆಗಬಾರ್ದು, ಕನಸುಗಳನ್ನು ನನಸು ಮಾಡಿಕೊಂಡು ಯಶಸ್ಸಿನ ಉತ್ತುಂಗಕ್ಕೆ ತಲುಪಬೇಕು ಅಂತಂದರೆ ಈ ರಾಶಿ ಚಕ್ರದವರು ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೂ ಕೂಡ ಮನಸ್ಸಿನಲ್ಲಿ ಶ್ರದ್ಧೆ ಭಕ್ತಿಯನ್ನು ಇಟ್ಕೊಳ್ಬೇಕು. ಬೆಳಗ್ಗೆ ಹೊತ್ತು ಸ್ನಾನವನ್ನು ಮಾಡಿ ದೇವರಿಗೆ ದೀಪವನ್ನು ಹಚ್ಚಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಬೇಕು. ಇದರಿಂದ ನಿಮ್ಮ ಕಷ್ಟಗಳು ಬದಲಾಗುತ್ತೆ, ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಉಂಟು ಮಾಡುತ್ತೆ. ಇನ್ನು ಈ ರಾಶಿ ಚಕ್ರದವರಿಗೆ ಇದೇ ಸಮಯದಲ್ಲಿ ಅಕ್ಷರಗಳಿಂದ ಪ್ರಾರಂಭವಾಗುವಂತಹ ಹೆಸರು ಹೊಂದಿರುವಂತಹ ವ್ಯಕ್ತಿಯು ನಿಮ್ಮ ಜೀವನದಲ್ಲಿ ಉತ್ತಮ ಬೆಳವಣಿಗೆಯನ್ನು ತರುವ ಸಾಧ್ಯತೆ ಇದೆ. ಆ ವ್ಯಕ್ತಿಯ ವ್ಯವಹಾರ, ಪಾಲುದಾರ, ಉನ್ನತ ಅಥವಾ ಶಿಕ್ಷಣ ಅಥವಾ ಯಾವುದೇ ಒಂದು ಜೀವನ ಸಂಗತಿಯ ಆಗಿರ್ಬೋದು, ಯಾರಾದರೂ ಮೂಲಕ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡ್ತಾರೆ. ಆ ಒಬ್ಬ ಹೊಸ ವಿಶೇಷ ವ್ಯಕ್ತಿಯಿಂದ ನಿಮ್ಮ ಬಾಳು ಬಂಗಾರವಾಗುತ್ತೆ. ನಿಮ್ಮ ಪ್ರತಿಯೊಂದು ಆಲೋಚನೆ, ಪ್ರತಿಯೊಂದು ಮಾತು ನಿಮ್ಮ ಯಶಸ್ಸಿಗೆ ಕಾರಣವಾಗುತ್ತೆ. ಅದೇ ರೀತಿ ದಿಢೀರಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಂಡುಕೊಳ್ಳುವ ಸಮಯ ಸಿಗ್ತಾ ಹೋಗುತ್ತೆ. ಯಾವುದೇ ಒಬ್ಬ ವ್ಯಕ್ತಿಯ ಜೊತೆಗೆ ನೀವು ಸ್ನೇಹವನ್ನು, ಸಂಬಂಧವನ್ನು ಮುಂದುವರಿಸಬೇಕಾದ್ರೂ ಕೂಡ ಯೋಚನೆ ಮಾಡಿ ನಿಮ್ಮ ಮನಸ್ಸಿನಲ್ಲಿ ನೂರು ಬಾರಿ ಪ್ರಶ್ನೆಯನ್ನು ಕೇಳಿಕೊಂಡು ನಂತರ ಮುಂದುವರಿಯಿರಿ. ಮನಸ್ಸಿಗೆ ಯಾವುದೇ ಕಿರಿಕಿರಿಯನ್ನು ತೆಗೆದುಕೊಳ್ಬೇಡಿ. ಈ ಸಮಯದಲ್ಲಿ ನೀವು ಆತುರದ ನಿರ್ಧಾರದಿಂದ ದೂರ ಇರೋದು ಅತ್ಯುತ್ತಮ. ನಿಮ್ಮ ಕೈಲಿ ಸಾಧ್ಯವಾದಷ್ಟು ದೇವರ ಜಪ ತಪ ನಾಮವನ್ನು ಮಾಡಿ. ನಿಮಗೆ ಸಿಕ್ಕಿರೋದಕ್ಕೆಲ್ಲ ವಸ್ತುಗಳಿಗೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಎಲ್ಲವೂ ನಿನ್ನಿಂದ, ನಿನ್ನ ಕೃಪೆಯಿಂದ ಬಂದದ್ದು ಎಂಬ ಕೃತಜ್ಞತೆಯ ಭಾವ ನಿಮ್ಮನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ನಿಮ್ಮಲ್ಲಿ ಇರುವಂತಹ ಭಾಗ್ಯವನ್ನು ನಿಮ್ಮಲ್ಲೇ ಉಳಿಸಿಕೊಳ್ಳೋಕೆ ಸಾಧ್ಯ ಮಾಡಿಕೊಡುತ್ತೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.